ನಿಜವಾಗ್ಲೂ ಸಕ್ಕತ್ತಾಗಿದೆ. ಸೊ ನಿಮ್ಗೆ ಇದು ಬಜೆಟ್ ಫ್ರೆಂಡ್ಲಿ ಒಂದು ಬ್ಯೂಟಿಫುಲ್ ಆಗಿದೆ. ಹಾಗೆ ಟೆಂಪಲ್ ಡಿಸೈನ್ ಮೂರು ಕೂಡ three in one guys. And so three colours available ಇದೆ. ಮರೂನ್ ಬೀಡ್ಸ್ ಅಲ್ಲಿ ಬಂದಿರುವಂತಹ ಹಿಪ್ ಬೆಲ್ಟ್ ತುಂಬಾನೇ ಚೆನ್ನಾಗಿದೆ. ಸೊ ಇದನ್ನು ಅಷ್ಟೇ ಅವನ್ನ ಫುಲ್ ಜೂಮ್ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬಟನ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಎಸ್ ಪ್ಲೀಸ್ ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಇದು Madanayakanahalli Lakshmipuram main road, Canara bank ಪಕ್ಕದ ಬಿಲ್ಡಿಂಗ್ ಅಲ್ಲಿ ಆದ್ಯ ಜ್ಯುವೆಲರಿ ಅಂದ್ರೆ ನನ್ನ ಶಾಪ್ ಇದು. ಬಂದು ವಿಸಿಟ್ ಮಾಡಿ ನೀವು ಬೈ ಮಾಡ್ಬೋದು. ಅಂಡ್ ಆಲ್ಸೋ ನೀವು ಆನ್ಲೈನ್ ಶಾಪಿಂಗ್ ಮಾಡ್ತೀರಾ ಅಂದ್ರೆ ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ ಅಲ್ಲ, all over India free shipping ಇರುತ್ತೆ. ಸೊ ನೀವು ಎಲ್ಲಿಂದ ಎಲ್ಲಿ ಬೇಕು ಅಂದ್ರೆ ತರ್ಸ್ಕೊಬೋದು. ಅಂಡ್ ಎಸ್ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ hipbelt collections ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದು ಬ್ಯೂಟಿಫುಲ್ ಕಲೆಕ್ಷನ್ ಸಾಕಷ್ಟು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಕೇಳಿ, ಸೊ ಒನ್ ಡೇಗೆ ಸೋಲ್ಡ್ ಔಟ್ ಆಗೋಯ್ತದ್ದು. ಸೊ ಅದನ್ನ ನಾನು ಇವತ್ತು ಮತ್ತೆ ರೀಸ್ಟಾಕ್ ಮಾಡ್ಸಿದೀನಿ, ಏನಂದ್ರೆ ನಮ್ಗೆ ಬೇಗ ಪೀಸ್ಗಳು ಸಿಕ್ಬಿಡ್ತು. ಸೊ ಯೂಶಲಿ ನಾನು ಜುವೆಲ್ಸ್ ನ ವೇರ್ ವೇರ್ ಮಾಡೋದೇ ಇಲ್ಲ. ನೀವು ಮೇ ಬಿ ಫಸ್ಟ್ ಟೈಮ್ ಅಂತ ಅನ್ಕೊಂತೀನಿ. ನಾನು ಯಾವ್ದು ವೇರ್ ಮಾಡಿದ್ದೀನಿ, ಯಾವ್ದು ವೇರ್ ಮಾಡಿ ನಾನು ತೋರ್ಸೋದೇ ಇಲ್ಲ. ಸೊ ಪರ್ಟಿಕ್ಯುಲರ್ಲಿ this beautiful ಆಗಿರುವಂತಹ ಈ ಒಂದು ನೆಕ್ಲೆಸ್ ಒಂದು ಬಜೆಟ್ ಫ್ರೆಂಡ್ಲಿ, ಇನ್ನೊಂದು ನೋಡೋದಕ್ಕೆ ತುಂಬಾ ಕ್ಯೂಟ್ ಆಗಿದೆ. And also premium A D stone ಬರುತ್ತೆ. ಸಕ್ಕತ್ತಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಇದು ಗ್ರೀನ್ ಅಲ್ಲಿ ಬರುತ್ತೆ. ಸೊ ನಿಜವಾಗ್ಲೂ ಗೈಸ್, ನನ್ಗೆ ನೆನ್ನೆ I think eighteen pieces ಏನೋ ಖಾಲಿ ಆಗಿರೋದು, ಬಟ್ ಮತ್ತೆ ಇವತ್ತು ಫುಲ್ ಸ್ಟಾಕ್ ಬಂದಿದೆ, ಟ್ವೆಂಟಿ ಪ್ಲಸ್ ಪೀಸಸ್ ಬಂದಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ಬುಕಿಂಗ್ ನ ಮಾಡ್ಕೋಬಹುದು. ಅಂಡ್ ಇದು ಕಲರ್ಸ್ ಕೇಳಿದೆ ನೀವು, ಕಲರ್ಸ್ ಇಲ್ವಾ ಮ್ಯಾಮ್ ಅಂದ್ರೆ ಎಸ್, ಕಲರ್ಸ್ ಕೂಡ ಅವೈಲಬಲ್ ಇದೆ. See, lavender blue, lavender blue ಕೂಡ ಬರುತ್ತೆ. ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವ್ದು ಬೇಕೋ ಸ್ಕ್ರೀನ್ ಶಾಟ್ ತಗೊಂಡು ನೀವು ಆರ್ಡರ್ನ ಮಾಡ್ಕೋಬಹುದು. ಲ್ಯಾವೆಂಡರ್ ಬ್ಲೂ ಬರುತ್ತೆ. ಅಂಡ್ ಆಲ್ಸೋ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಅದೇ ತರದ್ದೇ, ಸಾರಿ ವೈಟ್ ತೋರಿಸ್ತಾ ಇದ್ದೇನೆ, ಅದೇ ತರದ್ದೇ ಲ್ಯಾವೆಂಡರ್ ಬ್ಲೂ ಅಲ್ಲಿ ನಿಮ್ಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಫಸ್ಟ್ ನಾನು ಇದನ್ನ ಇನ್ಸ್ಟಾಗ್ರಾಮ್ ಹಾಕ್ಬಿಟ್ಟಿದ್ದೀನಿ, ಹಂಗಾಗಿ ಬೇಗ ಸೋಲ್ಡ್ ಔಟ್ ಆಗಿದೆ. ಸುಮಾರು ಜನ ಆಮೇಲೆ ಯೂಟ್ಯೂಬ್ ಬಂದಾಗ ಮ್ಯಾಮ್ ನೀವು ಹಾಕಿಲ್ಲ ಅಂತ ಕೇಳ್ತೀರಾ, ಹಂಗಾಗಿ ಓಕೆ ಫಸ್ಟ್ ತೋರಿಸ್ಕೊಡೋಣ ಅಂತ ತೋರಿಸ್ತಾ ಇದೀನಿ. ಅಂಡ್ ಇನ್ನೂ ಒಂದು ಬಂದ್ಬಿಟ್ಟು ವೈಟ್ ಅಲ್ಲಿ ಬರುತ್ತೆ, ಫುಲ್ ವೈಟ್ ಅಲ್ಲಿ ಬರುತ್ತೆ. ನಿಮ್ಗೆ ಯಾವ್ದು ಬೇಕು ಒಟ್ಟು ತ್ರೀ ಕಲರ್ಸ್ ಅವೈಲಬಲ್ ಇದೆ, green, lavender blue and full white. And ಇದಕ್ಕೆ ಬಂದ್ಬಿಟ್ಟು ಇಯರಿಂಗ್ಸ್ ಈ ತರ ಫುಲ್ ವೈಟ್ ಅಲ್ಲಿ ಬರುತ್ತೆ. ನಿಮ್ಗೆ ಯಾವ ತರ ಬೇಕು, ಸೊ ನಿಮ್ಗೆ ಯಾವ್ದು ಬೇಕು ಅದನ್ನ ನೋಡಿ ಬುಕ್ ಮಾಡ್ಕೋಬಹುದು. But limited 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 stock ಅಷ್ಟೇ guys. Price just five ninety nine rupees, ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಬ್ಯೂಟಿಫುಲ್ ಸೆಟ್ ಸಿಗ್ತಾ ಇದೆ. ಸಕ್ಕತ್ತಾಗಿದೆ ನಿಜವಾಗ್ಲೂ. See, white, lavender blue and green ಮೂರ್ ಕಲರ್ ಅಲ್ಲಿ ಬರುತ್ತೆ ಗೈಸ್. ನೀವು ಮೂರಲ್ಲಿ ಯಾವ ತರ ಆರ್ಡರ್ ಮಾಡ್ಕೋಬಹುದು. ಒಂದು ಎರಡು ಸಾರಿ ಮೂರನ್ನು ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ಒಟ್ಟಿಗೆ ಎರಡು ತೋರಿಸ್ತೀನಿ ನೋಡಿ. ಸೊ ನಿಮ್ಗೆ ಯಾವ್ದು ಓಕೆ ನಂಗೆ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೋತೀರಾ, ಅದನ್ನ ನೀವು ಆರ್ಡರ್ ಮಾಡ್ಕೋಬಹುದು. So green, so three colours available ಇದೆ.
Green, white and lavender blue. So ನಿಮ್ಗೆ ಯಾವ ಕಲರ್ ಬೇಕು ನೋಡಿ, ಆ ಕಲರ್ ನೀವು ಚೂಸ್ ಮಾಡಿಕೊಂಡು ಬೈ ಮಾಡಬಹುದು. ಸೊ ತ್ರೀ ತ್ರೀ ಕಲರ್ಸ್ ಇದೆ. Five ninety one rupees and limited stock ಅಷ್ಟೇನೆ ಇರೋದು. ಸೊ ಇದು ನಂಗೆ ತುಂಬಾ ಚೆನ್ನಾಗಿ ತುಂಬಾ ಇಷ್ಟ ಆಯಿತು. ಸೊ ಹಂಗಾಗಿ ನಾನು ಇದನ್ನ ವೇರ್ ಮಾಡಿದೆ. ಎಸ್, ಇವನ ಕಲೆ ಇವತ್ತಿನ ಕಲೆಕ್ಷನ್ಸ್ ನಾನು ಆಲ್ರೆಡಿ ಹೇಳಲಾಗಿ hipbelt collections guys. So ಒಂದೊಂದೇ ಸ್ಟಾರ್ಟ್ ಮಾಡೋಣ. ಸೊ ಇದು ಎಲ್ಲದೂ ಕೂಡ ಫುಲ್ಲು ರೌಂಡಕ್ಕೆ ನಿಮಗೆ ಡಿಸೈನ್ ಬರುತ್ತೆ. ಅಂಡ್ ಯಾರಿಗೆ ಯಾವ್ದು ಬೇಕು ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ನೀವು ಬುಕಿಂಗ್ ಮಾಡಬೇಕು ಅಂದ್ರೆ ನೀವು ಬುಕಿಂಗ್ನ ಮಾಡ್ಕೊಳ್ಳಿ. ತುಂಬಾ ಜನ ಮತ್ತೆ ಕ್ಲಿಯರ್ ಪಿಕ್ ತೋರಿಸಿ ಮ್ಯಾಮ್, ಕಳಿಸಿ ಮ್ಯಾಮ್ ಅಂತೆಲ್ಲ ಕೇಳ್ತಾರೆ. ಆಕ್ಚುಲಿ ನಾನು ಇವತ್ತು ವಿಡಿಯೋದಲ್ಲಿ ಎಷ್ಟು ನೀಟಾಗಿ ಅಷ್ಟು ಕ್ಲಿಯರ್ ಆಗಿ ತೋರಿಸಿರ್ತೀನಿ. ಸೊ ಯಾವ್ದು ಬೇಕು ನಿಮ್ಗೆ ನೋಡ್ಕೊಂಡು ಸ್ಕ್ರೀನ್ ಶಾಟ್ ತಗೋಬಹುದು. This beautiful ಆಗಿರುವಂತಹ ಲಕ್ಷ್ಮಿ ಹಿಪ್ ಬೆಲ್ಟ್ ತುಂಬಾನೇ ಚೆನ್ನಾಗಿದೆ. ಎಷ್ಟು ನೀಟಾಗಿ ನಾನು ತೋರಿಸ್ತಾ ಇದ್ದೀನಿ. ಅಂಡ್ ನೋಡಿ, ಸೈಡ್ ಅಲ್ಲಿ ಫುಲ್ಲು ನಿಮ್ಗೆ ಡಿಸೈನ್ ಬರುತ್ತೆ. ಇನ್ಸೈಡ್ ಕೂಡ ಅಷ್ಟೇ, ಅದು ರೆಪ್ಲಿಕಾ ತರ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಮಲ್ಟಿ ಕಲರ್ ಬರಲ್ಲ, ಇದು ಬಂದ್ಬಿಟ್ಟು ಸೇಮ್ ಒಂದು ಒಂದೇ ಕಲರ್ ಮರೂನ್ ಅಲ್ಲಿ ಬರುತ್ತೆ. ಸಖತ್ತಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಐನೂರ ತೊಂಬತ್ತೊಂಬತ್ತು ರೂಪಾಯಿ, five ninety one rupees free shipping ಅಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ನೋಡಿ, ಪೆಂಡೆಂಟ್ ನೋಡ್ಕೊಳ್ಳಿ. ಈ ಪೆಂಡೆಂಟ್ಸ್ ಅಲ್ಲಿ ಸ್ವಲ್ಪ ವೆರೈಟೀಸ್ ಇದೆ. ಯಾವ ಪೆಂಡೆಂಟ್ ಬೇಕು ನೋಡಿ, ನೀವು ಆರ್ಡರ್ನ ಮಾಡ್ಕೋಬಹುದು. ಅಂಡ್ ಅದು ಡಿಸೈನ್ಸ್ ಅಲ್ಲಿ ಕೂಡ ಅಷ್ಟೇ ಸ್ವಲ್ಪ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಕೂಡ ಬರುತ್ತೆ. And next full multi colour ಇರುವಂತಹ ಈ ಒಂದು ಪೆಂಡೆಂಟು ಎಷ್ಟು ನೀಟಾಗಿ ತೋರಿಸ್ತಾ ಇದೀನಿ ನಿಮಗೆ. ಸ್ಕ್ರೀನ್ ಶಾಟ್ ತಗೊಂಡು ನೀವು ಬುಕಿಂಗ್ನ ಮಾಡ್ಕೋಬಹುದು. ಅಂಡ್ ಇದಕ್ಕೆ ಸುತ್ತ ಡಿಸೈನು ಈ ತರ ಬರುತ್ತೆ. ಸಿ ಈ ತರ ಒಂದು ಸುತ್ತಲೂ ಡಿಸೈನ್ ಬರುತ್ತೆ. ಅಂಡ್ ಇದು ಕೂಡ ಅಷ್ಟೇ ಪ್ರೈಸ್ ಐನೂರ ತೊಂಬತ್ತೊಂಬತ್ತು ರೂಪಾಯಿ, five ninety rupees free shipping ಆಗುತ್ತೆ. ಅಂಡ್ ಇದು ಸೈಜಸ್ ಕೇಳ್ತಾರೆ ತುಂಬಾ ಜನ, ಮ್ಯಾಮ್ ಸೈಜು ಎಷ್ಟು ತನಕ ಆಗುತ್ತೆ ಅಂತ ಹೇಳ್ಬಿಟ್ಟು. ನೀವೆಲ್ಲ ಎಸ್ ಸೈಜ್ ಡ್ರೆಸ್ಸಸ್ ನ ಹಾಕ್ತಿದ್ರೆ ಎಸ್ ಸೈಜ್ ಇಂದ ತ್ರಿಬಲ್ ಎಕ್ಸೆಲ್ ತನಕ ಆರಾಮಾಗಿ ಆಗುತ್ತೆ. ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಈ ಝೂಮ್ ಅಲ್ಲಿ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. So guys please understand, screen shot ತಗೊಂಡು ಕಳಿಸಿ. ಮತ್ತೆ ಫೋಟೋಸ್ ಫೋಟೋಸ್ ಅಂತ ಕೇಳಿದ್ರೆ ನಿಜವಾಗೂ ಟೈಮೇ ಇರೋದಿಲ್ಲ ಗೈಸ್. ಇವಾಗ ನವರಾತ್ರಿ ಸೀಸನ್ ಅಲ್ವಾ, ಹಂಗಾಗಿ ನಾನು ಪ್ಯಾಕಿಂಗ್ಸ್ ಎಲ್ಲ ಮಾಡ್ಕೋಬೇಕು, ಒಬ್ಳೇ ಇರೋದು. ಅಂಡ್ ಇನ್ನೊಂದು ಬಂದ್ಬಿಟ್ಟು ಈ ತರ ರಾಜಲಕ್ಷ್ಮಿದು ಒಂದ್ ಹಿಪ್ ಬೆಲ್ಟ್ ತುಂಬಾ ಚೆನ್ನಾಗಿದೆ. ಅಂಡ್ ಇದು ಮಲ್ಟಿ ಕಲರ್ ಅಲ್ಲಿ ಬರುತ್ತೆ ನೋಡಿ, ಪಿಕಾಕ್ ಅಲ್ಲಿ. ಸೊ ಇದು ಮಲ್ಟಿ ಕಲರ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಗೋಲ್ಡನ್ ಬೀಡ್ಸ್ ಇದೆ. ಅಂಡ್ ಸುತ್ತಲೂ ಕೂಡ ಈ ತರ ಒಂದು ಫ್ಲವರ್ ಮತ್ತೆ ಲೀಫ್ ಡಿಸೈನ್ ಅಲ್ಲಿ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಸಿಂಗಲ್ ಪೆಂಡೆಂಟು ವಿತ್ ಈ ತರ ಡಿಸೈನ್ಸ್ ಇರೋದೆಲ್ಲ ಬಂದ್ಬಿಟ್ಟು ಫೈವ್ ನೈಂಟಿ ಏಟ್ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಆದಷ್ಟು ಇದೇ ಹೆಚ್ ಡಿ ಕ್ವಾಲಿಟಿ ಎಲ್ಲ ಯೂಟ್ಯೂಬ್ ಅಲ್ಲಿ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ನೋಡ್ಕೊಳ್ಳಿ, five ninety one rupees free shipping ಆಗುತ್ತೆ. ಅಂಡ್ ಫಸ್ಟ್ ಎಲ್ಲ ಸಿಂಗಲ್ ಪೆಂಡೆಂಟ್ ತೋರಿಸ್ಕೊಳ್ಳೋಣ. ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಾ ಇದ್ರು ಇದಕ್ಕೋಸ್ಕರ. Green beads hip belt small ಆಗಿರ್ಬೇಕು ಅಂತ ಕೇಳ್ತಿದ್ರಿ ಅಲ್ವಾ. ಸೊ ಇದನ್ನ ಆಕ್ಚುಲಿ ಇರ್ಲಿಲ್ಲ, ನಾನು ಕಸ್ಟಮೈಸೇಷನ್ ಮಾಡಿಸ್ಕೊಂಡು ಈ ಸಲ ಹೈದರಾಬಾದ್ಗೆ ಹೋದಾಗಂತೂ ತುಂಬಾನೇ ನನ್ಗೆ ಒನ್ ಡೇ ಫುಲ್ ಅಲ್ಲೇ ಹೋಗಿದೆ. ಟ್ರೈನ್ ಕೂಡ ಮಿಸ್ ಮಾಡ್ಕೊಂಡು ನಮ್ಮ ಅಮ್ಮ ಕೂಡ ಉಗಿಸ್ಕೊಂಡ್ ಬಂದಿದ್ದೀನಿ ನಾನು.
ಸೊ because ನನಗೆ ಗ್ರೀನ್ ಬೀಡ್ಸ್ಗಳು ಸ್ವಲ್ಪ ಕಸ್ಟಮೈಸೇಷನ್ ಮಾಡಿಸ್ಕೊಳ್ತು ಅಂಡ್ ಹಾಗೆ ಹಿಪ್ ಬೆಲ್ಟ್ಗಳು ಕೂಡ ಇತ್ತು. ಹಂಗಾಗಿ ನಮ್ಮ ಅಮ್ಮ ಮಕ್ಕಳಿಗೆ ಹೋಗಿದ್ರು ನನಗೆ. ಸೊ ನೋಡ್ಬೋದು, ಇದು ಒಂದು ಪೆಂಡೆಂಟು. ಅಂಡ್ ಇದಕ್ಕೆ ನೋಡಿ ಈ ತರ ಒಂದು ಡಿಸೈನ್ ಬರುತ್ತೆ. ಚಿಕ್ಕದಿದೆಯಲ್ಲ ಅಂತ ಅನ್ಕೋಬಿಡಿ, ಆಕ್ಚುಲಿ ಇದನ್ನ ಡಬಲ್ ಫೋಲ್ಡ್ಗಿನ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಕವರ್ ಹಾಕಕ್ ಜಾಗ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಎಸ್, ಗ್ರೀನ್ ಅಲ್ಲಿ ಬರುತ್ತೆ. ಇದನ್ನು ಕೂಡ ಅಷ್ಟೇ ಫೈವ್ ನೈಂಟಿ ನೈನ್ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಮಲ್ಟಿ ಕಲರ್, ಇದರಲ್ಲಿ ಆಕ್ಚುಲಿ ಫುಲ್ ಗೋಲ್ಡ್ ಇತ್ತು, ಬಟ್ ನಿನ್ನೆ ನಾನು ಇನ್ಸ್ಟಾಗ್ರಾಮ್ ಹಾಕಿದ್ದೆ, ಅಲ್ಲಿ ಖಾಲಿ ಆಗೋಯ್ತು. ಫುಲ್ ಗೋಲ್ಡ್ ಅಂದ್ರೆ ಇಲ್ಲಿ ಲಾಸ್ಟ್ ಅಲ್ಲಿ ಗೋಲ್ಡ್ ಬೀಡ್ಸ್ ಇತ್ತು, ಗೋಲ್ಡ್ ಬೀಡ್ಸ್ ಇತ್ತು. ಸೊ ಫೈವ್ ಪೀಸಸ್ ನಾನು ತಗೊಂಬಂದು ಫೈವ್ ಪೀಸಸ್ ಕೂಡ ನೆನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ಖಾಲಿ ಆಗೋಯ್ತು. ಸೊ ಎಸ್, ಇದೊಂದು ಲಾಸ್ಟ್ ಅಲ್ಲಿ ಮಲ್ಟಿ ಕಲರ್ ಬೀಡ್ಸ್ ಬರುತ್ತೆ, ಗ್ರೀನು ಮತ್ತೆ ಗೋಲ್ಡ್ ಪಿಂಕ್ ಪಿಂಕು. ಸೊ ಇಷ್ಟು ಕೂಡ ಮಿಕ್ಸರ್ ಬರುತ್ತೆ. ಅಂಡ್ ಇದಕ್ಕೆ ಡಿಸೈನು ಗೈಸ್, ಇನ್ನೊಂದು ಹೆಂಗ್ ಗೊತ್ತಾ, ತುಂಬಾ ಜನ ಇದೆ ಹೆಂಗೆ ಓಪನ್ ಮಾಡೋದು ಹೆಂಗೆ ಯೂಸ್ ಮಾಡೋದು ಅಂತ ಕೇಳ್ತಾರೆ. ನಾನು ಹಿಂಗೆ ಕಳ್ಸಿರ್ತೀನಿ. ಸೊ ಇದೊಂದು ಇಲ್ಲಿದೆ ನೋಡಿ, ಇದನ್ನ ಹಿಂಗೆ ಓಪನ್ ಮಾಡ್ಕೊಳ್ಳಿ ಜಸ್ಟು. ಯಾಕೆ ಇದು ಯೂಸ್ ಮಾಡಕ್ ಬರಲ್ಲ ನಿಮ್ಗೆ ಅಂತ ನನಗೆ ಗೊತ್ತಾಗ್ತಲ್ಲ. ಮೇ ಬಿ ಕೆಲವ್ರಿಗೆ ಸಿ ಈ ತರ ಫಸ್ಟ್ ಇಲ್ಲಿ ಒಂದು ಹುಕ್ ಇರುತ್ತೆ ನೋಡಿ, ಈ ಹುಕ್ ಒಳಗಡೆ ಒಂದನ್ನ ಹೀಗೆ ಕೂರ್ಸ್ಕೊಳ್ಳಿ ನೋಡಿ. ಇಲ್ಲಿ ಒಂದಿದೆ ಈ ತರದ್ದು, ಇಲ್ಲಿ ಒಂದಿದೆ. ಸೊ ಅವಾಗ ನಿಮ್ಗೆ ಇದು ಆರಾಮಾಗಿ ಆಚೆ ಬರುತ್ತೆ, ಓಕೆನಾ? ಸೊ ಓಪನ್ ಆಯ್ತು ಇಷ್ಟೇ. ಮತ್ತೆ ಕ್ಲೋಸ್ ಮಾಡ್ಬೇಕಾದ್ರೆ ಸೇಮ್ ಪ್ರೋಸೆಸ್, ಇದನ್ನ ಇಲ್ಲಿ ಹಾಕಿ. ಸೊ ಸಿ ಇಲ್ಲಿ ಹೋಲ್ ಇರುತ್ತಲ್ಲ, ಈ ಹೋಲ್ ಇರುತ್ತಲ್ಲ, ಈ ಹೋಲನ್ನ ಹಿಂಗೆ ಒಳಗಡೆ ಹಿಂಗೆ ಹಾಕಿ ಹಿಂಗೆ ಕ್ಲೋಸ್ ಮಾಡಿ, ಅಷ್ಟೇನೇನೆ, ಸಿಂಪಲ್. ಸೊ ಇವಾಗ ಇದು ಕ್ಲೋಸ್ ಆಯ್ತು. ಸೊ ತುಂಬಾನೇ simple one way, so use ಮಾಡ್ಕೋಬಹುದು. ಸೊ ಇದನ್ನು ಕೂಡ ಅಷ್ಟೇ ಫೈವ್ ನೈಂಟಿ ನೈನ್ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಇವತ್ತು ಗ್ರೀನು ವೈಟ್ ಅಲ್ಲೂ ಕೂಡ ನಾನು ನಿಮ್ಗೆ ಗ್ರೀನ್ ಬೀಡ್ಸ್ ಅಲ್ಲೂ ಕೂಡ ತಗೊಂಡ್ಬಂದಿದ್ದೀನಿ. ಸೊ ಹೊಸದು ಹಿಪ್ ಬೆಲ್ಟು. ಅಂಡ್ ಇದು ಫಸ್ಟ್ ಟೈಮ್ ಗೈಸ್ ನೀವು ನೋಡ್ತಾ ಇರೋದು, ಫಸ್ಟ್ ಟೈಮ್ ಫಸ್ಟ್ ಟೈಮ್ ಆಕ್ಚುಲಿ ನಂಗೆ ಇದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿದಿದ್ದು ಅಂತ ಅಂದ್ರೆ ಬೀಡ್ಸ್ ಎಷ್ಟು ಹುಡುಕ್ತಿದ್ದೀನಿ ಅದು ಇದಕ್ಕೋಸ್ಕರ. ಯಪ್ಪ, ಸೇಮ್ ಗ್ರೀನ್ ಏನ್ ನೋಡಿದ್ರಿ ಅಲ್ವಾ, ಅದ್ರಲ್ಲೇನೆ ಮರೂನ್. ಇದು ಮರೂನ್ ಬೀಡ್ಸ್ ಅಲ್ಲಿ ಹಿಪ್ ಬೆಲ್ಟ್ ತುಂಬಾ ಜನ ಕೇಳ್ತೀನಿ ಅಂತ, ಮರೂನ್ ಅಲ್ಲಿ ತರ್ಸಿ ತರ್ಸಿ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲಿ ಮರೂನ್ ಕೂಡ ಬಂದಿದೆ. ಸಿ ಮರೂನ್ ಬೀಡ್ಸ್ ಅಲ್ಲಿ ಬಂದಿರುವಂತ ಹಿಪ್ ಬೆಲ್ಟ್ ತುಂಬಾನೇ ಚೆನ್ನಾಗಿದೆ. ಸೊ ಇದನ್ನು ಅಷ್ಟೇ ಫೈವ್ ನೈಂಟಿ ನೈನ್ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅಂಡ್ ಡಿಸೈನ್ ನೋಡಿ, ಇದರಲ್ಲಿ ಈ ತರ ಒಂಥರ ಲೀವ್ ಟೈಪ್ ಅಲ್ಲಿ ಫೋರ್ ಲೀವ್ಸ್ ಒಟ್ಟಿಗೆ ಬರುತ್ತೆ, ಲೀವ್ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ಗೈಸ್, ಇದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಸಿ ನೋಡಿ ನೀವು. ಸೊ ಇದು ಇಷ್ಟು ಡಿಸೈನ್ ಇದ್ರು ಕೂಡ ನಾನು ವಿಡಿಯೋ ಮಾಡಿದ್ರೆ ಮೇಲೆ ರಿಫ್ಲೆಕ್ಟ್ ಆಗ್ತದೆ, ಅಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ ಮಾತ್ರ ನಿಜವಾಗ್ಲೂ. ಅಂಡ್ ಎಸ್, ಸೊ ಯಾರಿಗೆಲ್ಲ ತುಂಬಾ ಗ್ರ್ಯಾಂಡ್ ಬೇಡ, ತುಂಬಾ ಸಿಂಪಲ್ ಕೂಡ ಬೇಡ, ಯಾರಿಗೆ ಒಂದು ಮೀಡಿಯಂ ಅಲ್ಲಿ ಬೇಕು ಅವರು ಈ ಒಂದು ಹಿಪ್ಪು ಬೆಲ್ಟ್ಸ್ ನೋಡ್ಬೋದು ಗೈಸ್. ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ನಿಜವಾಗ್ಲೂ ಅಷ್ಟು ಸಖತ್ತಾಗಿದೆ. ಲಕ್ಷ್ಮಿ ಲಕ್ಷ್ಮಿ ಅದು ರಾಜಲಕ್ಷ್ಮಿ ಹಿಪ್ಪು ಬೆಲ್ಟು ತುಂಬಾನೇ ಚೆನ್ನಾಗಿ ಬಂದಿರುವಂತದ್ದು, ಸಕ್ಕತ್ತಾಗಿದೆ ನಿಜವಾಗ್ಲೂ. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಇದು ಇಷ್ಟು ಚೆನ್ನಾಗಿ ಬರ್ತಾ ಇದ್ದು. ಆಕ್ಚುಲಿ ಬೆಲ್ಟು ಅಂದ್ರೆ ಚೈನು ಅದು ನಾನು ಈ ಬೆಲ್ಟ್ಗೆ ಹಾಕ್ಸಿರೋದು. ಸೊ ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಸೊ ಈ ರಾಜಲಕ್ಷ್ಮಿ ಅಂತ ಒಂದು ಹಿಪ್ಪು ಬೆಲ್ಟು.
ಸೊ ಪ್ರೈಸ್ ಬಂದ್ಬಿಟ್ಟಿದ್ದು ನಿಮಗೆ ಒಂಬೈನೂರ ಎಂಬತ್ತು ರೂಪಾಯಿ, nine eighty rupees free shipping ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಒಂಬೈನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಗೈಸ್, ಸೊ ನಾನು ನಿಮಗೆ ಪ್ರತಿ ವಿಡಿಯೋದಲ್ಲೂ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ, unboxing video is must guys. ನನ್ನ ಕಡೆ ಯಾರೇ ಏನೇ ಬುಕ್ ಮಾಡ್ಕೊಂಡು ಕೂಡ, ಈವನ್ ನನ್ನ ಕಡೆ ಅಂತಲ್ಲ, ಎಲ್ಲರೂ ಕೂಡ ಹೇಳ್ತಾರೆ ನಿಮಗೆ ಬುಕ್ ಮಾಡ್ಕೊಂಡ್ರೆ ಡ್ಯಾಮೇಜಸ್ ಇಶ್ಯೂಸ್ ಇದ್ರೆ ಖಂಡಿತವಾಗೂ ನಿಮಗೆ ಎಕ್ಸ್ಚೇಂಜ್ ಇರುತ್ತೆ. ಬಟ್ ಅದಕ್ಕೆ unboxing video is must. Unboxing video ಇಲ್ಲ ಅಂತಂದ್ರೆ ಡ್ಯಾಮೇಜಸ್ ಕ್ಲೈಮ್ ಮಾಡಕ್ ನಿಜವಾಗೂ ಆಗೋದಿಲ್ಲ. Because ಸಮ್ವೇನವ್ರು ನಮ್ಮ ಹತ್ರ ಕೂಡ ಅನ್ಬಾಕ್ಸಿಂಗ್ ವಿಡಿಯೋ ಕೇಳೇ ಕೇಳ್ತಾರೆ. ಹಾಗಾಗಿ ನಮಗೆ ಅನ್ಬಾಕ್ಸಿಂಗ್ ವಿಡಿಯೋ ಬೇಕೇ ಬೇಕು. Without unboxing video damages claim ಆಗೋದಿಲ್ಲ. ಹಾಗಾಗಿ ನಾನು ಒಂದ್ಸಲ ಅಂತಲ್ಲ, ಇವಾಗ ಹೇಳ್ತಿದ್ದೀನಿ ಅಂತಲ್ಲ, ಬುಕಿಂಗ್ ಮಾಡಿದ್ಮೇಲೆ ಇಮಿಡಿಯೇಟ್ ಆಗಿ ಆರ್ಡರ್ದು ಒಂದು ಸ್ಟಿಕ್ಕರ್ ಕಳಿಸ್ಕೊಡ್ತೀನಿ. ಅದರಲ್ಲಿ ಎರಡೆರಡು ಸಲ ಕಳಿಸಿರ್ತೀನಿ ಗೈಸ್ ನಾನು. ಸೊ ಬುಕಿಂಗ್ದು ಸ್ಟಿಕ್ಕರ್ ಏನದು ಅನ್ಬಾಕ್ಸಿಂಗ್ ವಿಡಿಯೋ is must ಅಂತ. ಅಂಡ್ ಎಸ್, ಇದೊಂದು ವೈಟ್ ಪರ್ಲ್ದು. ಸೊ ಇದು ಅಷ್ಟೇ ತುಂಬಾನೇ ಚೆನ್ನಾಗಿ ವೈಟ್ ಪರ್ಲ್ ಇರುವಂತಹ ಒಂದು ಹಿಪ್ ಬೆಲ್ಟು ಸಖತ್ತಾಗಿದೆ, ತುಂಬಾನೇ ಚೆನ್ನಾಗಿದೆ. ಸೊ ಇದನ್ನು ಕೂಡ ಅಷ್ಟೇ ನೋಡಿ, ಪುಟಾಣಿ ಪುಟಾಣಿ ಲಕ್ಷ್ಮಿ, ಮಧ್ಯ ಮಾತ್ರ ಒಂದು ದೊಡ್ಡ ಲಕ್ಷ್ಮಿ ಬರುತ್ತೆ, ಫುಲ್ ವೈಟ್ ಅಲ್ಲಿ ಬರುತ್ತೆ. ನೋಡಿ ಇದಕ್ಕೆ ಡಿಸೈನ್ ಲಾಸ್ಟ್ ಅಲ್ಲಿ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ. So white beads hip belt. ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ಏಯ್ಟ್ ಏಯ್ಟಿ ರುಪೀಸ್, ಎಂಟುನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. Eight eighty rupees free shipping ಅಲ್ಲಿ ನಿಮ್ಗೆ ಇದು ಸಿಗ್ತಾ ಇದೆ. And yes, most requested hip belt ಇದೇನೆ, ತುಂಬಾ ಜನ ಕೇಳ್ತಾನೆ ಹಿಪ್ ಬೆಲ್ಟು ಇದೇನೇನೆ. ಸೊ ನಂಗೆ I think ಇದಕ್ಕೆ ಒಂದು ಟೂ ಅವರ್ಸ್ ಪ್ಲಸ್ ಹಿಡಿದಿದೆ. ಕೊನೆಗೆ ಅವ್ರು ಮಾಡೋದ್ ನೋಡೋಕ್ಕಾಗ ಅಯ್ಯೋ ನಂಗೆ ಟೈಮ್ ಆಗೋಯ್ತು ಅಂತ ನಾನು ಸೇರ್ಕೊಂಡು ಇದನ್ನ ಕಸ್ಟಮೈಸೇಷನ್ ಮಾಡ್ಕೊಂಡು ತಗೊಬಂದೆ. ಎಷ್ಟು ಜನ ಕೇಳ್ತಾ ಇದ್ದಿಲ್ಲ ನಮಗೆ ಗ್ರೀನ್ ಬೇಕು ಮ್ಯಾಮ್, ಗ್ರೀನ್ ಬೇಕು ಮ್ಯಾಮ್, ತರ್ಸ್ಕೊಡಿ ಮ್ಯಾಮ್ ಅಂತ ಹೇಳ್ಬಿಟ್ಟು. Because green ಬಂದ್ಬಿಟ್ಟು ನಾರ್ಮಲ್ ಆಗಿ ಯೂಶುವಲ್ ಆಗಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಇರ್ತಿತ್ತು. Because green beads ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳ್ಬಿಟ್ಟು. ಸೊ ನೋಡಿ ಇವಾಗ ಗ್ರೀನ್ ಬೀಡ್ಸ್ ಅಲ್ಲಿ ಬಂದಿರುವಂತಹ ಸೊ ಅಂಬಾರಿ ಟೆಂಪಲ್ ಡಿಸೈನ್ ಒಂದು ಹಿಪ್ ಬೆಲ್ಟು. ಸೊ ಇದು ಸುತ್ತಲೂ ಕೂಡ ಪ್ಲೈನ್ ಅಲ್ಲಿ ಬರುತ್ತೆ, ಸಿ ಪ್ಲೈನ್ ಅಲ್ಲಿ ಬರುತ್ತೆ. ಬ್ಯೂಟಿಫುಲ್ ಆಗಿದೆ, ನಿಜವಾಗ್ಲೂ ಸಕ್ಕತ್ತಾಗಿದೆ. ಸೊ ನಿಮ್ಗೆ ಇದು ಬಜೆಟ್ ಫ್ರೆಂಡ್ಲಿ ಒಂದು ಬ್ಯೂಟಿಫುಲ್ ಆಗಿದೆ. ಹಾಗೆ ಟೆಂಪಲ್ ಡಿಸೈನ್ ಮೂರು ಕೂಡ three in one guys. And price ಬಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, thousand three thirty fifty rupees free shipping ಆಗುತ್ತೆ. ಸೊ ಇವನ್ ಏನು ಗೊತ್ತಾ, ನಾನು ಇದನ್ನ ಸೇಫ್ ಆಗಿ ಬಾಕ್ಸ್, ಕಾಟನ್ ಬಾಕ್ಸ್ ಎಲ್ಲ ಪ್ಲಾಸ್ಟಿಕ್ ಬಾಕ್ಸ್ಗೆ ನೀಟಾಗಿ ಹಾಕಿ ಕಳಿಸಿರ್ತೀನಿ. ಸೊ ನೀವು ಅಷ್ಟೇ ನೀಟಾಗಿ ಇಟ್ಕೋಬೇಕು, ಓಕೆನಾ? ಅದರಲ್ಲಿ ಕಲರ್ ಆಪ್ಷನ್ ಇಲ್ವಾ ಮ್ಯಾಮ್ ಅಂತ ಕೇಳಿದ್ರೆ ಖಂಡಿತವಾಗೂ ಕಲರ್ ಆಪ್ಷನ್ ಇದೆ. ಮರೂನ್ ಕೇಳ್ಬಿಡಿ, ವೈಟ್ ಇದೆ, ಗೋಲ್ಡ್ ಇದೆ. ಸೊ ಎಸ್, ಇದು ಸೇಮ್ ಅದೇ ತರದ ಒಂದು ಡಿಸೈನ್ ಅಲ್ಲಿ ಗೋಲ್ಡ್ ಅಂಡ್ ವೈಟ್ ಎರಡೂ ಕೂಡ ಮಿಕ್ಸ್ ಅಲ್ಲಿ ಇರುವಂತದ್ದು. ಸಾಕಾಗಿದೆ ನೋಡಿ, ಗೋಲ್ಡ್ ವೈಟು ಎರಡು ಮಿಕ್ಸ್ ಅಲ್ಲಿ ಇದೆ. ಅಂಡ್ ಇದು ಫುಲ್ ಪ್ಲೈನ್ ಅಲ್ಲಿ ಬರುತ್ತೆ. ಸಿ ಕಾಣಿಸ್ತಿದೆ, ನಾನು ಬೆಲ್ಟ್ ಎಲ್ಲ ಕಾಣಿಸ್ತಿದೆ ಇಲ್ಲ, ಎರಡರಲ್ಲೂ ನನಗೆ ಕಾಣಿಸ್ತಿದೆ. ಸೊ ಎಸ್, this beautiful ಆಗಿರುವಂತಹ ಟೆಂಪಲ್ ಡಿಸೈನ್ ಆಗಿದೆ ಈ ಒಂದು ಬೆಲ್ಟು. ಸೊ ಇದನ್ನು ಕೂಡ ಅಷ್ಟೇ ಸಾವಿರದ ಮುನ್ನೂರ ಐವತ್ತು ರೂಪಾಯಿ, thousand three fifty rupees free shipping ಅಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಅಂಡ್ ಎಸ್, ಇದು ಇದು ನಿಜ ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್? ಇದು ಪರ್ಸನಲ್ ಫೇವ್ರೇಟ್ ಆಗೋಯ್ತು ನನಗಂತೂ. ಬಟ್ ಇದು ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ, ಅಷ್ಟು ಸಖತ್ತಾಗಿದೆ. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇದು. ಅಂತ ಸಖತ್ ಕ್ಯೂಟ್ ಆಗಿರುವಂತಹ ಈ ಒಂದು ಹಿಪ್ ಬೆಲ್ಟ್. ಸೊ ಬೀಡ್ಸ್ ನೋಡ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಬೀಡ್ಸು. ಸಖತ್ತಾಗಿ ಬಂದಿರುವಂತಹ ಈ ಒಂದು ಬ್ಯೂಟಿಫುಲ್ ಬೀಡ್ಸು. ಸೊ ನಲ್ದಾಡುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ. ಸೊ ಇದು ಫುಲ್ ಟೆಂಪಲ್ ಡಿಸೈನ್ ಬರುತ್ತೆ, ತುಂಬಾನೇ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಸೇಮ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ, thousand three fifty rupees free shipping ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಸೊ ವೈಟ್ ಬೀಡ್ಸ್ ನನ್ನ ಪರ್ಸನಲ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಅಷ್ಟು ಸಖತ್ತಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಅಷ್ಟೇ ಸೂಪರ್ ಆಗಿದೆ ನೋಡಿ. ಅವನ್ನ ಫುಲ್ಲು ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಸಖತ್ತಾಗಿದೆ ಗೈಸ್. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ರಿಗೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ. ಅಂಡ್ ನೀವು ಶಾಪ್ಗೂ ಕೂಡ ಬಂದು ಬೈ ಮಾಡ್ಬೋದು. ಆನ್ಲೈನ್ ಆಫ್ಲೈನ್ ಎರಡು ಕೂಡ ಸೇಮ್ ಪ್ರೈಸ್ ಇರುತ್ತೆ. ಅದೇ ತರ ನಾನು ಏನು ಆನ್ಲೈನ್ ಸುಮಾರು ಜನ ಗೊತ್ತಿರಲ್ಲ, ಆನ್ಲೈನ್ ಡಿಸ್ಕೌಂಟ್ ಕೆಲವೊಂದು ಇದ್ದಿದ್ದು, ಸೊ ಅದೇ ಪ್ರೈಸ್ಗೆ ಕೊಡಕ್ ಬರ್ತಾರೆ. ಇಲ್ಲ ನಾನು ಅದನ್ನ ಡಿಸ್ಕೌಂಟ್ ಕೊಡ್ತೀನಿ, ಹಾಗೆ ಏನು ಆಫರ್ ಇವಾಗ ನಡೀತಾ ಇದೆ, ಸೊ ಅದನ್ನ ಆಫರ್ನ ಕೂಡ ನಾನು ಶಾಪಲ್ಲಿ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಶಾಪಲ್ಲಾದ್ರೂ ಬಂದು ಬೈ ಮಾಡ್ಬೋದು. ಇಲ್ಲ ಮ್ಯಾಮ್ ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋತೀವಿ ಅಂದ್ರೆ ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡ್ಕೋಬಹುದು. ಸೊ ಇಷ್ಟೊಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ತೋರಿಸಿದೀನಿ, ನಂಗೆ ಒಂದೇ ಒಂದು ಲೈಕ್ ಕೊಡಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.